Hello, welcome back to ನಮ್ಮ ಚಾನಲ್ Geetha Hearts. ಎಲ್ಲರೂ ಹೇಗಿದ್ದೀರಾ? ಸೊ ಫೈನ್. ಇವತ್ತು ಸಂಡೇ ವ್ಲಾಗ್ ಆಗಿದೆ. ಇವತ್ತಿನ ಡೇ ನಾನು ಏನೇನು ಮಾಡಿದೆ ಅಂತ ಈ ವ್ಲಾಗಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಸಂಡೇ ನಮ್ಮ ಮನೇಲಿ ನಾನ್ ವೆಜ್ ಇರ್ತಾಯಿತ್ತು. ಸೊ ಇವತ್ತು ಸ್ಪೆಷಲ್ಲು ನಾನ್ ವೆಜ್ ಇಲ್ಲ, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. Because ಏನಕ್ಕೆ ಅಂತಂದರೆ ಇವತ್ತು ನಮ್ಮ ಕೋ ಸಿಸ್ಟರ್ ನಮ್ಮನ್ನು ಇನ್ವೈಟ್ ಮಾಡಿದರು ಫುಡ್ಗೆ, ಊಟಕ್ಕೆ ಬನ್ನಿ ಅಂತ ನಮ್ಮನ್ನು ಕರೆದಿದ್ರು. ಯಾಕಂದರೆ ನಾಳೆ ಅವ್ರ ಪಪ್ಪ ಅದು ಬರ್ತಡೇ ಇದೆ. ಸೊ ನಾವು ಅವ್ರಿಗೆ ಪಪ್ಪನೂ ಆಗಬೇಕು, ನಂಗೆ ಮಾವನೂ ಆಗಬೇಕು. ಹಾಗಾಗಿ ಇವತ್ತು ನಾನ್ ವೆಜ್ ಎಲ್ಲ ಮಾಡಿ ಇವತ್ತು ಸೆಲೆಬ್ರೇಟ್ ಮಾಡೋಣ ಬನ್ನಿ ಅಂತ ನೆನ್ನೆನೇ ನಮಗೆ ಹೇಳಿದರು. ಹಾಗಾಗಿ ನಾವು ಅಲ್ಲಿ ಹೋಗೋ ಕಾರಣದಿಂದ ನಾನು ಮನೇಲಿ ಏನೇ ಥರ ಮಾಡಲಿಲ್ಲ ನಾನ್ ವೆಜ್ಜು. ಸಿಂಪಲ್ಲಾಗಿ ಬೇಗ ಆಗೋ ಉಪ್ಪಿಟ್ಟು ಮಾಡಿಬಿಟ್ಟೆ. ಸಿಂಪಲ್ಲಾಗಿ ಬೇಗ ಆಗಿಬಿಡುತ್ತೆ ಉಪ್ಪಿಟ್ಟಾದರೆ, ಲೈಟಾಗೂ ಇರುತ್ತೆ ಅಂತ ಅಂದ್ಕೊಂಡು ಈ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಬೋದು, ಒಂದು ಫೈವ್ ಮಿನಿಟ್ಸಲ್ಲಿ ಮಾಡ್ಕೊಬೋದು ಅಂತ ಹೇಳ್ಬೋದು. ಇದು ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸರ್ವ್ ಮಾಡಬೇಕಾದ್ರೆ ನೀವು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ನಿಮಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಉಪ್ಪಿಟ್ಟೆಲ್ಲ ಟಿಫನೆಲ್ಲ ಮಾಡಿಕೊಂಡು, ಸೊ ಇವತ್ತು ಮನೆಯೆಲ್ಲ ಕ್ಲೀನು, ಬೆಳಗ್ಗೆನೇ ಬೇಗನೆ ಎದ್ದು ಪೂಜೆ ಗೀಜೆ ಎಲ್ಲ ಸಂಡೇ ಮುಗ್ದೋಗಿತ್ತು. ಸೊ ನಮ್ಮ ಗಿಡಗಳಿಗೆಲ್ಲ ಫ್ರೆಶ್ಶಾಗಿ ನೀರೆಲ್ಲ ಹಾಕಿ ರೆಡಿ ಎಲ್ಲ ಆಗಿ ಹೊರಟು. ಇವತ್ತು ರೋಡು ಅಷ್ಟೇ, ಸಂಡೇ ಅಲ್ವಾ, ತುಂಬ ರಜಾ ಇರುತ್ತೆ, ಹಂಗಾಗಿ ರೋಡು ಖಾಲಿ ಇತ್ತು. ಆರಾಮ್ಸಾಗಿ ಸಂಡೇ ಒಂದು ಕಂಪ್ಲೀಟ್ ಅಂತ ಹೇಳ್ಬೋದು. ಯಾಕಂದರೆ ಮಂಡೇ ಟು ಸ್ಯಾಟರ್ಡೇ ಇದ್ದೇ ಇರುತ್ತೆ. ಹಾಗಾಗಿ ನಾವು ಅಲ್ಲೆಲ್ಲ ಹೋಗಿ, ಸೊ ಅಲ್ಲಿ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ತುಂಬಾ ಸಂಡೇ ಅಂತೂ ತುಂಬಾ ಎಂಜಾಯ್ ಮಾಡಿದ್ರು. ಇಲ್ಲಿ ನಮ್ಮ ಮನೆ ಹತ್ರ ನಾನು ಜಾಸ್ತಿ ಈಚೆ ಬಿಡೋದಿಲ್ಲ ಆಡೋದಕ್ಕೆ. ಸೊ ಹಂಗಾಗಿ ಅವರಂತೂ ಅಲ್ಲಿ ಈಚೆಗಡೆ ನಮ್ಮ ಇವನು ನಮ್ಮ ಕೋ ಸಿಸ್ಟರ್ ಫಸ್ಟ್ನೇ ಮಗ, ಅವನು ನಮ್ಮ ಭಾವನ ಮಗ. ಹಂಗಾಗಿ ನಂಗೆ ನನಗೂ ಸಹ ಫಸ್ಟ್ನೇ ಆಗ್ತಾನೆ, ಫಸ್ಟ್ ಬೇಬಿ. ಹಂಗಾಗಿ ಅವರಂತೂ ತುಂಬಾ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಮತ್ತು ಅಲ್ಲೇ ಇಲ್ಲಿ ನೋಡಿ ಸ್ಪೆಷಲ್ ಅಂತ ಅನ್ಬೋದು ಪ್ಯಾರೆಟ್ಟು, ಅದು ಎಲ್ಲೂ ಹೋಗೋದಿಲ್ಲ. ನನಗಂತೂ ಅದು ಎಷ್ಟು ಖುಷಿ ಆಯಿತು ಅಂದರೆ, ಅದಕ್ಕೆ ಹೇಳೋದು ಪಕ್ಷಿಗಳು ಎಷ್ಟು ನಮ್ಮನ್ನು ನಾವು ಅದನ್ನ ಅದ್ರ ಜೊತೆ ಪಳಗಿದ್ರೆ ಅದು ಎಷ್ಟು ನಮ್ಮನ್ನು ಬಿಟ್ಟೋಗಲ್ಲ ಅನ್ನೋದು ನಂಗೆ ಅದು ಗೊತ್ತಾಯಿತು. ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಮಗಾಗಿ ಸ್ಪೆಷಲಾಗಿ ಅವರು ಮಾಡಿದ ಫುಡ್ಡು ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮನ್ನು ಊಟಕ್ಕೆ ಕರೀತಾರೆ ಅಂದ್ರೇ ಟೋನ್ ಏನೋ ಒಂಥರ ಸ್ಪೆಷಲ್ಲು. ಅದರಲ್ಲಿ ನಮಗೇನು ಫೇವ್ರೇಟ್ ಇದೆಯೋ ಅದೆಲ್ಲನೂ ಮಾಡಿದರು. ಸೊ ನಾನಿಲ್ಲಿ ವಿಡಿಯೋ ಮಾಡೋಣ ಅಂತ, ಲಾಗ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಅವರೆಲ್ಲ ಫುಲ್ಲು, ಏಕೆಂದರೆ ಅವರು ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರೆ, ಸೊ ನನ್ನನ್ನು ಫಾಲೋ ಮಾಡ್ತಾರೆ ಮತ್ತು ನನ್ನ ವಿಡಿಯೋಸ್ ಎಲ್ಲ ನೋಡಿ ತುಂಬಾ ಸಪೋರ್ಟ್ ಮಾಡ್ತಾರೆ. ನನಗಂತೂ ಅದರಲ್ಲಿ ಇವನಿದ್ದಾನಲ್ಲ ನಮ್ಮ ದೊಡ್ಡ ಮಗ, ಅವನಂತೂ ಸೂಪರ್. ಅವ್ನು ಯಾವಾಗಲೂ ಹೇಳ್ತಾನೆ, ಮಮ್ಮಿ ನಾನು ನಿನ್ನ ಫಾಲೋ ಮಾಡ್ತಾಯಿದ್ದೀನಿ, ನಿನ್ನ ವಿಡಿಯೋಸ್ ನೋಡ್ತೀನಿ ಅಂತ. ಇವಳು ನಮ್ಮ ಕೋ ಸಿಸ್ಟರ್ ಫಸ್ಟ್ ಟೈಮ್ ಆಗಲಿ, ಇವರೇ ನಮ್ಮ ಅತ್ತೆ. ನಮ್ಮ ಕೋ ಸಿಸ್ಟರ್ಗೆ ಅಮ್ಮನೂ ಆಗಬೇಕು, ನಮಗೆ ಅತ್ತೆನೂ ಆಗಬೇಕು. ಸೊ ಇವ್ರು ನಮ್ಮ ಫಸ್ಟ್ ಕೋ ಸಿಸ್ಟರು. ಅವರು ಫುಲ್ಲು ನಾಚ್ಕೊತಾ ಇದ್ದರು, ಯಾಕಂದರೆ ನಿಮಗೆ ಗೊತ್ತಲ್ಲ, ಕ್ಯಾಮ್ರಾ ಹೋಗಿದ ತಕ್ಷಣವೇ, ಕ್ಯಾಮ್ರಾ ಏನಿಲ್ಲ, ಮೊಬೈಲ್ ಹೋಗಿದ ತಕ್ಷಣವೇ ಅದು ಒಂಥರ ಏ ಬೇಡ ಬೇಡ ಅಂತಾಯಿದ್ರು. ನಾನು it's okay ಬನ್ನಿ ಅಂತ ಅಂದು ವಿಡಿಯೋ ಮಾಡ್ತಾರೆ. ಇವರು ಅವ್ರ ಪಪ್ಪ, ನನಗೆ ಮಾವನೂ ಆಗಬೇಕು. ಸೊ ಬರ್ತಡೇಗೆ ಕೇಕೆಲ್ಲ ತೊಗೊಂಬಂದಿದ್ರು. ಮಕ್ಕಳಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಸೊ ನಾನು ಇದೇ ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟು ಸಂಡೇ ಸಖತ್ ಫನ್ನಾಗಿತ್ತು ಅಂತ ಹೇಳ್ಬೋದು. ನಾವಂತೂ ತುಂಬ ಎಂಜಾಯ್ ಮಾಡಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.